ಬಿಜೆಪಿಯವರು ಹೇಳ್ತಾ ಇದ್ದಾರೆ. ಇನ್ನು ಕನಕಪುರಕ್ಕೆ ತೆರಳಿದ D C M D K Shivakumar ಕೂಡ ಈಗ ವಾಪಸ್ಸಾಗಿದ್ದಾರೆ. ಡಿ ಸಿ ಎಂ ಡಿ ಕೆ ಶಿಗೂ ತುರ್ತು ಬುಲಾವ್ ನೀಡಿದ್ರು ಸಿಎಂ ಸಿದ್ದರಾಮಯ್ಯನವರು. ಒಂದು ಕಡೆ ಸಿದ್ದರಾಮಯ್ಯನವರಿಗೆ ಸಾಕಷ್ಟು ಸಂಕಷ್ಟ ಎದುರಾಗ್ತಾ ಇದೆ ಈ ವಿಚಾರದಲ್ಲಿ. D C M D K Shi, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇಬ್ಬರು ಕೂಡ ಸಿಎಂನ ಭೇಟಿಯಾಗಿದ್ದಾರೆ. ಸಭೆಯಲ್ಲಿ C S Shalini Rajneesh, D G, I G P ಎಲ್ಲರೂ ಕೂಡ ಅಲ್ಲಿ ಭಾಗಿಯಾಗಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. C S Shalini Rajneesh, D G and I G P Salim ಕೂಡ ಭಾಗಿಯಾದರು. ಒಂದಿಷ್ಟು ತುರ್ತು ಸಭೆ ಆಗ್ತಾ ಇದೆ. ಈ ಸಭೆ ಅಂದರೆ ಸಹಜವಾಗಿ ಗೊತ್ತಿರುವಂಥದ್ದೇ. ಮೊನ್ನೆ I P L champion R C B ವಿಜಯೋತ್ಸವದ ಕಾರ್ಯಕ್ರಮ ಎಲ್ಲವೂ ಅನ್ಕೊಂಡಂಗಾಗಿದ್ರೆ ಇಷ್ಟೊತ್ತಿಗೆ ಒಂದು ಹಿಸ್ಟ್ರಿ ಬುಕ್ಕಲ್ಲೇ ರೆಕಾರ್ಡ್ ಆಗಿರ್ತಿತ್ತು. ಸುವರ್ಣದ ಅಕ್ಷರದೇ ಬರೆದಿಡುವಂತಹ ಒಂದು ಸುಸಂದರ್ಭಕ್ಕೆ ಕಾರಣ ಆಗ್ತಾ ಇತ್ತು ನೀವೆಲ್ಲ ರೀತಿಯಾದಂತಹ ಒಂದು ಸುವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರೆ. ಆದರೆ ನೀವು ಅವ್ಯವಸ್ಥೆಯನ್ನು ಮಾಡ್ಕೊಂಡ್ರಿ, ಸುವ್ಯವಸ್ಥೆ ಬದಲು ಅವ್ಯವಸ್ಥೆ ಮಾಡ್ಕೊಂಡ್ರಿ. ಕ್ರೆಡಿಟನ್ನು ಪಡ್ಕೊಳ್ಳಿಕ್ಕೆ ನೀವು ರನ್ನಿಂಗ್ ರೇಸಿಗೆ ಬಿದ್ದುಬಿಟ್ರಿ. D C M D K ಶಿವಕುಮಾರೇ ಹೇಳ್ತಾರೆ, ಒಂದು ಕಡೆ ನೀವು ನೇರವಾಗಿ ಸ್ಟೇಡಿಯಮಿಗೆ ಬನ್ನಿ, ವಿಜಯೋತ್ಸವ ಆಚರಣೆ ಮಾಡೋಣ ಅಂತ. ಒಂದೇ ದಿನ ಎರಡೆರಡು ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಪ್ರೀ ಪ್ಲ್ಯಾಂಡೇ ಇಲ್ಲ. ಒಂದು ಕಡೆ ಸುಮ್ಮನೆ ಹೋಗ್ತಾರೆ, ಹೆಂಗೆ ಹೆಂಗೆ ವ್ಯವಸ್ಥೆ ಆಗಿದೆ ಅಂತ ನೋಡ್ತಾರೆ. ಆದರೆ ಈ ಅವ್ಯವಸ್ಥೆಯಿಂದ ಹನ್ನೊಂದು ಜನ ಈಗ ಸಾವನ್ನಪ್ಪಿದ್ದಾರೆ. ರಿಪೋರ್ಟ್ ಬಂದಿದೆ. ಸಿದ್ದರಾಮಯ್ಯನವರು ಅವತ್ತೇ ಮ್ಯಾಜಿಸ್ಟ್ರೇಟ್ ತನಿಖೆ ಜೊತೆಗೆ ನ್ಯಾಯಾಂಗ ತನಿಖೆನೂ ಅಂತ ಮಾಡಬೇಕು ಅಂತ ಹೇಳಿದರು. ಇನ್ನೊಂದು ಕಡೆ ಸಿ ಐ ಡಿ ಕೂಡ ಈ ಕೇಸನ್ನು ಕೈಗೆತ್ಕೊಂಡಿದೆ. ಮ್ಯಾಜಿಸ್ಟ್ರೇಟ್ ಇರ್ಬೋದು, ನ್ಯಾಯಾಂಗ ತನಿಖೆ ಇರ್ಬೋದು, ಸಿ ಐ ಡಿ ತನಿಖೆ ಇರ್ಬೋದು, ಏನೇ ನೀವು ತನಿಖೆ ಮಾಡಿ ಅದು ಹನ್ನೊಂದು ಜನರ ಜೀವ ವಾಪಸ್ ಬರಲ್ಲ. ನೀವು ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡ್ತೀರೋ, ಮೂವತ್ತು ಲಕ್ಷ ಕೊಡ್ತೀರೋ, ಸೆಕೆಂಡ್ರಿ, ಹೋದ ಜೀವ ವಾಪಸ್ ಬರಲ್ಲ. ಆದರೆ ಮೊನ್ನೆ ಬಂದಿರೋ ರಿಪೋರ್ಟ್ ಏನು ಹೇಳ್ತಾ ಇದೆ ಅಂದರೆ, ಹನ್ನೊಂದರಲ್ಲಿ ಹತ್ತು ಜನ ಹತ್ತು ಜನನೂ ಉಸಿರುಗಟ್ಟಿ ಸತ್ತಿದ್ದಾರೆ. ಒಬ್ಬರು ಮಾತ್ರ ಹೃದಯಾಘಾತದಿಂದ ಸತ್ತಿದ್ದಾರೆ ಅಂತ ರಿಪೋರ್ಟ್ ಬಂದಿದೆ. ಮ್ಯಾಜಿಸ್ಟ್ರೇಟ್ ತನಿಖೆ ಆಯಿತು, ರಿಪೋರ್ಟ್ ಬಂದಿದೆ. ಹನ್ನೊಂದು ಜನರ ಸಾವಿನ ಜೊತೆಗೆ ಗಾಯಗೊಂಡವರು ನಲವತ್ತೈದಲ್ಲ ಅರವತ್ತೈದು ಜನ ಅಂತ ಒಂದು ರಿಪೋರ್ಟ್ ಕೂಡ ಬಂದಿದೆ. ಒಂದು ಕಡೆ ಇದು ಎಲ್ಲ ಮೂಲಗಳಿಂದಲೂ ದಶದಿಕ್ಕುಗಳಿಂದಲೂ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಕಪ್ಪು ಚುಕ್ಕಿ ಆಗ್ತಾ ಇದೆ. ಈ ಕಪ್ಪು ಚುಕ್ಕಿಯಿಂದ, ಈ ಡ್ಯಾಮೇಜ್ ಕಂಟ್ರೋಲ್ನಿಂದ ಹೇಗೆ ನಾವು ತಪ್ಪಿಸ್ಕೊಳ್ಬೇಕು ಅಂತ ಸಹಜವಾಗಿ ಸಿದ್ದರಾಮಯ್ಯನವರು, ಸರ್ಕಾರದ ಎಲ್ಲ ಮಿನಿಸ್ಟ್ರುಗಳು ಈಗ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತೆ ಸರ್ಕಾರದ ಪರವಾಗಿ ಯಾರು ಕೂಡ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ತಪ್ಪಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ರು, ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ, ಎಲ್ಲರೂ ಕೂಡ ಅದನ್ನು ಹೇಳಲೇಬೇಕು, ಅನಿವಾರ್ಯ, ಏನು ಮಾಡಂಗಿಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್ ಕೊಡ್ತಾ ಹೋಗ್ತಾರೆ. Ajay, I P L champion R C B ವಿಜಯೋತ್ಸವದಲ್ಲಿ ಸಾಕಷ್ಟು ಜನ ಸಾವು ನೋವುಗಳು ಸಂಭವಿಸಿತು. ಹನ್ನೊಂದು ಜನ ಸಾವಿನ ಮನೆ ಸೇರಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ಮ್ಯಾಜಿಸ್ಟ್ರೇಟ್ ತನಿಖೆಯಿಂದ ಗೊತ್ತಾಗ್ತಾ ಇರೋದಂಥದ್ದಂದ್ರೆ ನಲವತ್ತೈದಲ್ಲ ಅರವತ್ತೈದು ಜನ ಇಂಜುರಿ ಆಗಿದೆ. ಸಾಕಷ್ಟು ಜನ ಈಗ ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ದಾರೆ. ಇದು ನೇರವಾಗಿ ಸರ್ಕಾರಕ್ಕೆ ಎಫೆಕ್ಟ್ ಆಗ್ತಾ ಇದೆ. ದಶದಿಕ್ಕುಗಳಿಂದಲೂ ಸರ್ಕಾರವೇ ಕಾರಣ, C M, D C M, ಗೃಹ ಸಚಿವರು ಅಂತ ಆಗ್ತಾ ಇದೆ. ಈ ಬೆನ್ನಲ್ಲ ಏನಾದರೂ ಇವತ್ತು ಗೃಹ ಸಚಿವ ಮತ್ತೆ D C M D K ಶಿವಕುಮಾರ್ಗೆ ಬುಲಾವ್ ಕೊಟ್ರ ಸಿ ಎಂ ಸಿದ್ದರಾಮಯ್ಯನವರು ಅಂತ ಅಜಯ್?
ಒಂದು ಕಡೆ ಇದು ಸಿಎಂ ಸಿದ್ದರಾಮಯ್ಯನವರು, D C M D K Shivakumar, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇದಕ್ಕೆ ನೇರ ಕಾರಣ ಅಂತ ಬಿಜೆಪಿ ಜೆ ಡಿ ಎಸ್ನ ದೋಸ್ತಿ ನಾಯಕರು ಒಂದು ಕಡೆ ಕಡಾಖಂಡಿತವಾಗಿ ಟೀಕೆ ಮಾಡ್ತಾ ಇದ್ದಾರೆ, ವ್ಯಂಗ್ಯವಾಡ್ತಾ ಇದ್ದಾರೆ. ನಿಮ್ಮ ಹತ್ರ ಸರಿಯಾದಂತಹ ವ್ಯವಸ್ಥೆ ಮಾಡ್ಕೊಂಡಿರಲಿಲ್ಲ, ಮತ್ತು ಅಲ್ಲಿ ಬಹಳ ಮುಖ್ಯವಾಗಿ ಆ್ಯಂಬುಲೆನ್ಸ್ ಇರಲಿಲ್ಲ, ಅಥವಾ ಅಗ್ನಿಶಾಮಕ ದಳದ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿರಲಿಲ್ಲ, ಬೇರೆ ಏನಾದರೂ ಅನಾಹುತ ಆಗಿದ್ರೆ ಯಾರು ಕಾರಣ? ಹೀಗೆ ಸಾಕಷ್ಟು ವ್ಯವಸ್ಥೆಗಳು ಇಲ್ಲದೇ ಅವ್ಯವಸ್ಥೆಯ ಆಗರವಾಗಿತ್ತು ಮೊನ್ನೆಯ ಕಾರ್ಯಕ್ರಮ ಅಂತ ಒಂದು ಕಡೆ B J P J D S ನಾಯಕರ ಜೊತೆಗೆ ಜನರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ Bengaluru police commissioner B Dayanand ಅವ್ರನ್ನ ನೀವು ತಲೆದಂಡ ಯಾಕೆ ಮಾಡಿದ್ರಿ, ಸಸ್ಪೆಂಡ್ ಯಾಕೆ ಮಾಡಿದ್ರಿ ಅನ್ನುವಂತಹ ಒಂದಿಷ್ಟು ಆಗ್ರಹ ಕೂಡ ಈಗ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ಸಾಕಷ್ಟು ಜನ ಇವತ್ತು ಸಾವನ್ನಪ್ಪಿದ್ದಾರೆ, ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಅವರ ಮನೆಯವರು, ಅವರ ಪೋಷಕರು ಇವತ್ತು ಆ ದುಃಖದಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ಆ ನೋವಿನಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಆ ಭೂಮಿಕ್ ಅಂತ ಏನಿದಾರಲ್ಲ ಅವ್ರ ತಂದೆ ಲಕ್ಷ್ಮಣ್ ಇನ್ನೂ ಕೂಡ ಆ ಸಮಾಧಿ ಮೇಲೆ ಬಿದ್ದು ಹೊರಲಾಡ್ತಾ ಇದ್ದಾರೆ. ನನ್ನ ಮಗ ಇಲ್ಲಿ ಮಲಗಿದ್ದಾನೆ, ನಾನೂ ಇಲ್ಲ ಮಲಗ್ತೀನಿ, ಇದ್ದ ಒಬ್ಬ ಮಗನನ್ನು ಕಳ್ಕೊಂಡು ಇವತ್ತು ನಮಗೆ ಆಗ್ತಾ ಇಲ್ಲ ಬದುಕಕ್ಕೆ ಅಂತ ಪಾಪ ಕಷ್ಟಪಟ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಮನೋಜ್ ಅವ್ರ ತಂದೆ ಕೂಡ ಪಾನಿಪುರಿ ಮಾರ್ಕೊಂಡು ಮಗನ ಸಾಕ್ತಾ ಇದ್ರು, ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ರು. ಮಗ ನಮಗೆ ಕೊನೆ ಗಳಿಗೆಯಲ್ಲಿ ಆಸರೆ ಆಗ್ತಾನೆ ಅಂತ ಅನೇಕ ಪೋಷಕರು ಕನಸನ್ನು ಕಂಡಿದ್ರು. ಇನ್ನು ಮನೋಜ್ ಇರ್ಬೋದು, ಭೂಮಿಕ್ ಇರ್ಬೋದು, ಅಥವಾ ಸಹನಾ, ಆಮೇಲೆ ಚಿನ್ಮಯ್ ಇರ್ಬೋದು, ಹೀಗೆ ಅನೇಕ ಜನ ಪಾಪ ಕಷ್ಟಪಟ್ಟು ಓದಿಸಿರ್ತಾರೆ ಪೋಷಕರು. ಅದ್ರ ಜೊತೆಗೆ ಕೆ ಆರ್ ಪೇಟೆಯ ಪೂರ್ಣಚಂದ್ರ ಅಂತ ಇಪ್ಪತ್ತೈದು ವರ್ಷ ಬಿಲ್ಡರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗೆ ಅವ್ರದ್ದೇ ಆದಂತಹ ಒಂದು ಬದುಕನ್ನು ಕಟ್ಕೊಂಡಿದ್ರು. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಮೊನ್ನೆ ಆಗಿದ್ದಂಥ ಇನ್ಸಿಡೆಂಟಲ್ಲಿ ಕಾಲು ಮುರ್ಕೊಂಡಿದ್ದಾರೆ ಪಾಪ, ಕಾಲು ಮುರ್ಕೊಂಡಿದ್ದಾರೆ. ಆದರೆ ಯಾರು ಇದಕ್ಕೆ ಹೊಣೆಗಾರರು? ಇನ್ನೂ ಕೂಡ ಕಚ್ಚಾಟಗಳು ನಡೀತಾ ಇದೆ. ಇನ್ನು ಹೈಕಮಾಂಡ್ ಭೇಟಿಗೆ D C M D K Shi ಈಗ ಮುಂದಾದ್ರ. ಹಾಗಾದ್ರೆ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಿಗ್ಗೆ ದೆಹಲಿ ಪ್ರಯಾಣವನ್ನು ಬೆಳೆಸಬಹುದು ಡಿ ಕೆ ಶಿವಕುಮಾರ್. ಕಾಲ್ತುಳಿತ ಪ್ರಕರಣದ ಬಗ್ಗೆ ಹೈಕಮಾಂಡ್ ಒಂದು ಕಡೆ ಕೆಂಡ ಕಾರ್ತಾ ಇದೆ, ಮಾಹಿತಿ ಕೊಡಲೇಬೇಕು. ವರಿಷ್ಠರ ಭೇಟಿಯಾಗಿ ಡಿ ಕೆ ಶಿವಕುಮಾರ್ ಮಾಹಿತಿ ನೀಡುವಂಥ ಸಾಧ್ಯತೆ ಇದೆ. ಕಾಲ್ತುಳಿತ ಕೇಸ್ನಿಂದ ಸರ್ಕಾರದ ಇಮೇಜ್ ಖಂಡಿತವಾಗ್ಲೂ ಡ್ಯಾಮೇಜ್ ಆಗಿದೆ. ಸರ್ಕಾರದ ಮೇಲೆ ವಿಪಕ್ಷ ನಾಯಕರು ಈಗ ಮುಗಿಬಿದ್ದಿದ್ದಾರೆ. ಬರೀ ವಿಪಕ್ಷ ನಾಯಕರಷ್ಟೇ ಅಲ್ಲ, ಜನರು ಕೂಡ ಈಗ ಮುಗಿಬಿದ್ದಿದ್ದಾರೆ. ಜನರು ಎರಡು ವಿಚಾರದಲ್ಲಿ ಮುಗಿಬಿದ್ದಿದ್ದಾರೆ. ಒಂದು, ಮೊನ್ನೆಯ ಅವ್ಯವಸ್ಥೆಯ ಕಾರಣದಿಂದ ಹನ್ನೊಂದು ಜನ ಮೃತಪಟ್ಟರು ಅಂತ. ಇನ್ನೊಂದು, ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದೀರಾ. ಸಸ್ಪೆಂಡ್ ಆಗಬೇಕಾಗಿದ್ದು ನಿಮ್ಮ ಸಚಿವರುಗಳು. ಯಾಕೆ ನೀವು ಬೆಂಗಳೂರು ಪೊಲೀಸ್ ಕಮಿಷನರ್ನ ಅಥವಾ I P S ಅಧಿಕಾರಿಗಳನ್ನ ಯಾಕೆ ನೀವು ಸಸ್ಪೆಂಡ್ ಮಾಡಿದ್ರಿ ಅಂತ ಒಂದು ದೊಡ್ಡ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ.
ಇಲ್ಲಿ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರನ್ನ ಹೊಣೆಗಾರರನ್ನಾಗಿ ಮಾಡಿದ್ದೀರಾ? ಇದು ಎಷ್ಟು ಮಟ್ಟಿಗೆ ಸರಿ? ಇದು ಜನರು ಕೇಳ್ತಾ ಇದ್ದಾರೆ, ವಿಪಕ್ಷ ನಾಯಕರು ಕೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ತಕ್ಕವಾದಂಥ ಉತ್ತರ ಕೊಡಲೇಬೇಕಾಗ್ತದೆ. ಈ ಒಂದು ಅವಘಡಕ್ಕೆ, ಈ ಒಂದು ಅವಾಂತರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಪ್ರಶ್ನೆ ಮಾಡಿದೆ. ಅದಕ್ಕೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆರ್ ಸಿ ಬಿ ಫ್ಲಾಗನ್ನು ಇಟ್ಕೊಂಡು ಕಾರಲ್ಲಿ ಶೋ ಮಾಡಿದವರು ಉತ್ತರ ಕೊಡಲೇಬೇಕು.